ನಮಸ್ಕಾರ, ವೆರಿ ಗುಡ್ ಮಾರ್ನಿಂಗ್. ಗುರುವಾರ ಬೆಳಬೆಳಗ್ಗೆ 30 ನಿಮಿಷಗಳ 30 ಸುದ್ದಿ ಶುರು ಮಾಡೋ ಟೈಮ್ ಇದು. ನಿನ್ನೆ ಆಗಿರುವಂತಹ ಬೆಳವಣಿಗೆ ಮತ್ತು ಇವತ್ತಿನ ಸುದ್ದಿ ಎಲ್ಲವನ್ನ ನಿಮ್ಮ ಮುಂದೆ ಇಡ್ತಿದ್ದೀವಿ 30 ಸುದ್ದಿಗಳಾಗಿ. ನಿಮ್ಮ ಜೊತೆ ನಾನು ಹರೀಶ್ ನಾಗರಾಜು. ಶುರು ಮಾಡೋಣ, ಮೊದಲನೇ ನ್ಯೂಸ್ ಕಡೆ ಗಮನ ಹರಿಸೋಣ. ಕರ್ನಾಟಕ ರತ್ನ dr puneeth rajkumar tirupatiಯಲ್ಲಿ ಅಪಮಾನ ಮಾಡಿದ್ದಾರೆ. ಅಪ್ಪು ಸ್ಟಿಕ್ಕರ್ ಅಂಟಿಸಿದ ಕಾರನ್ನ ಬೆಟ್ಟಕ್ಕೆ ಬಿಡದೆ ಭದ್ರತಾ ಸಿಬ್ಬಂದಿ ಉದ್ದಟತನ ಮೆರೆದಿದ್ದಾರೆ. ಅಷ್ಟೇ ಅಲ್ಲ, ಕಾರಿಗೆ ಅಂಟಿಸಿದ ಪುನೀತ್ ಸ್ಟಿಕ್ಕರ್ ಅನ್ನ ಭದ್ರತಾ ಸಿಬ್ಬಂದಿಗಳು ತೆಗೆದ ಮೇಲೆ ಕಾರನ್ನ ಬೆಟ್ಟದ ಮೇಲೆ ಬಿಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಅಪ್ಪು ಜೊತೆ ಕನ್ನಡಕ್ಕೂ ತಿರುಮಲ ಭದ್ರತಾ ಸಿಬ್ಬಂದಿ ಅವಮಾನ ಮಾಡಿದ್ದಾರೆ. ಕಾರಿಗೆ ಹಾಕಿದ್ದ ಕನ್ನಡದ ಬಾವುಟವನ್ನು ಕೂಡ ಕಿತ್ತೆಸೆದು ಅಪಮಾನ ಮಾಡಿದ್ದಾರೆ. ತಿರುಮಲದ ಸಿಬ್ಬಂದಿ ವಿರುದ್ಧ ಕನ್ನಡಿಗರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಾವು ಕರ್ನಾಟಕದಾದ್ಯಂತ, ದೇಶದಾದ್ಯಂತ Puneeth Rajkumar ಅವ್ರನ್ನ ಒಂದು ದೇವರ ರೀತಿ ನೋಡ್ತಾ ಇದ್ದೇವೆ. ಅಂಥ ಒಬ್ಬ ಗೌರವಿತ ನಟನ, ಒಬ್ಬ ಡಾಕ್ಟರ್ ರಾಜ್ಕುಮಾರ್ ಅನ್ನೋವರ ಮಗನ ಇವತ್ತು ಒಂದು ಸ್ಟಿಕ್ಕರ್ ಹಾಕೋ ಬಂದಿರೋದಕ್ಕೆ ಅವೇನು ತಿರುಮಲ tirupatiಯ ಮುಖ್ಯ ದ್ವಾರ ತಪಾಸಣೆ ಕೇಂದ್ರ ಇದೆ, ಅಲ್ಲಿ ಒಂದು ಅವಮಾನ ರೀತಿಯಾಗಿ ನಮ್ಮ dr puneeth rajkumar ಅವರಿಗೆ ಅವಮಾನ ಮಾಡೋ ರೀತಿಯಲ್ಲಿ ಈ ಫೋಟೋವನ್ನು, ಈ ಸ್ಟಿಕ್ಕರನ್ನು, Puneeth Rajkumar ಫೋಟೋವನ್ನು ಕಿತ್ತರೆ ಮಾತ್ರ ನಿನ್ನ ವಾಹನವನ್ನು ನಾವು ಮೇಲೆ ಕಳಿಸ್ತೇವೆ ಅನ್ನೋ ರೀತಿಯಲ್ಲಿ ಅದನ್ನು ಕಿತ್ತ ನಂತರ ಆ ಗಾಡಿಯನ್ನು ಬಿಟ್ಟಿರ್ತಾರೆ. ಇವತ್ತು ನಮ್ಮ ಕನ್ನಡ ನಾಡಿಗೆ, ಕನ್ನಡದವರಿಗೆ ಇಲ್ಲಿ ಬಂದರೆ ಅವಮಾನ ಮಾಡೋ ರೀತಿ, ನಮ್ಮ ಹೃದಯದ ನಟ ಆದ ಪುನೀತ್ ರಾಜ್ಕುಮಾರ್ಗೆ ಅವಮಾನ ಮಾಡೋ ರೀತಿ ಫೋಟೋವನ್ನು ಕಿತ್ತಾಕ್ತಾ ಇದ್ದಾರೆ. ನಾವು ಕರ್ನಾಟಕದಾದ್ಯಂತ, ದೇಶದಾದ್ಯಂತ.
ಅದೇನೋ ಹೇಳ್ತಾರಲ್ಲ, ಇರ್ಲಾರ್ದೆ ಇರುವೆ ಬಿಟ್ಕೊಂಡ್ರು ಅಂತ, ಹಾಗಾಗಿದೆ ಬಾಲಿವುಡ್ ನಟ ajay devgn ಅವರ ಪರಿಸ್ಥಿತಿ. ಹಿಂದಿ ರಾಷ್ಟ್ರಭಾಷೆ ಅಲ್ಲ ಅಂತ ಸುದೀಪ್ ಹೇಳಿದ್ರು. ವಿರುದ್ಧದ ಕೆರಳಿದ್ರು ದೇವಗನ್, ಸವಾಲೊಂದನ್ನ ಹಾಕಿದ್ರು. ನಿಮ್ ಪ್ರಕಾರ ಹಿಂದಿ ರಾಷ್ಟ್ರಭಾಷೆ ಅಲ್ಲ, ಹಾಗಿದ್ರೆ ನಿಮ್ಮ ಮಾತೃಭಾಷೆಯ ಸಿನಿಮಾಗಳನ್ನ ಹಿಂದಿಗೆ ಡಬ್ ಮಾಡೋದು ಯಾಕೆ ಅಂತ ಪ್ರಶ್ನೆ ಮಾಡಿದ್ರು. ಹಿಂದಿ ಎಂದಿಗೂ ರಾಷ್ಟ್ರಭಾಷೆಯಾಗಿ ಇರುತ್ತೆ ಅಂತ ಟ್ವೀಟ್ ಮಾಡಿದ್ರು. ಇದರಿಂದ ಕೆರಳಿ ಕೆಂಡವಾದ್ರು ಸುದೀಪ್, ನನಗೆ ಹಿಂದಿ ಭಾಷೆಯ ಸಂದೇಶ ಅರ್ಥ ಆಯಿತು, ಆದರೆ ನಾನೇನಾದ್ರೂ ಕನ್ನಡದಲ್ಲಿ ಟೈಪ್ ಮಾಡಿದ್ರೆ ನಿಮ್ ಗತಿ ಏನು? ನಾವು ಹಿಂದಿ ಸೇರಿ ಎಲ್ಲ ಭಾಷೆಯನ್ನು ಗೌರವಿಸ್ತೀವಿ. ನನ್ನ ಉದ್ದೇಶ ಚರ್ಚೆಗೆ ಅವಕಾಶ ಕೊಡುವಂಥದ್ದಲ್ಲ. ನಾನು ಹೇಳಿದ ಸಂದರ್ಭವೂ ಬೇರೆಯದ್ದಾಗಿತ್ತು. ಈ ವಿಷಯವನ್ನ ಇಲ್ಲಿಗೆ ನಿಲ್ಲಿಸೋದು ಒಳ್ಳೆಯದು ಅಂತ ಸುದೀಪ್ ಕೌಂಟರ್ ಕೊಟ್ಟರು. ಇದರಿಂದ ತಣ್ಣಗಾದ್ರು ajay devgn, ನೀನು ನನ್ನ ಗೆಳೆಯ, ನನ್ನ ತಪ್ಪು ತಿಳುವಳಿಕೆಯನ್ನ ತಿದ್ದಿದ್ದಕ್ಕೆ ಧನ್ಯವಾದಗಳು. ನಾನು ಯಾವಾಗಲೂ ಕೂಡ ಚಿತ್ರರಂಗವೆಲ್ಲ ಒಂದು ಅಂತ ಭಾವಿಸ್ತೀನಿ. ನಾವು ಎಲ್ಲ ಭಾಷೆಯನ್ನು ಕೂಡ ಗೌರವಿಸ್ತೀವಿ ಅಂತ ಮತ್ತೊಂದು ಟ್ವೀಟ್ ಮಾಡಿದ್ರು. ಬಾಲಿವುಡ್ ನಟ ajay devgn ಮಾಡಿದಂಥ ಟ್ವೀಟ್ಗೆ ಮಾಜಿ ಸಿಎಂ Siddaramaiah ಹಾಗೂ ನಟಿ ರಮ್ಯಾ ಸೇರಿದಂತೆ ಹಲವರು ಟ್ವೀಟ್ ಮಾಡಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹಿಂದಿ ನಮ್ಮ ರಾಷ್ಟ್ರಭಾಷೆ ಅಲ್ಲ, ಪ್ರತಿಯೊಂದು ಭಾಷೆಗೂ ಅವರದ್ದೇ ಆದಂತಹ ಇತಿಹಾಸ ಇದೆ. ನಾನೊಬ್ಬ ಕನ್ನಡಿಗ ಅನ್ನೋ ಹೆಮ್ಮೆ ಇದೆ ಅಂತ Siddaramaiah ಟ್ವೀಟ್ ಮಾಡಿ ಕಿಡಿಕಾರಿದ್ದಾರೆ. ಮಾಜಿ ಸಿಎಂ HD Kumaraswamy ಅವರು ಕೂಡ ಹಿಂದಿ ಭಾಷೆ ಅಷ್ಟೇ, ರಾಷ್ಟ್ರೀಯ ಭಾಷೆ ಅಲ್ಲ, ಸುದೀಪ್ ಹೇಳಿದ್ದು ಸರಿ ಇದೆ, ಭಾಷೆ ಏರಿಕೆ ಬೇಡ ಅಂತ ಸರಣಿ ಟ್ವೀಟ್ ಮಾಡಿ ಆಕ್ರೋಶ ವ್ಯಕ್ತಪಡಿಸಿದ್ರು.
ನಟಿ ರಮ್ಯಾ ಅವರು ಕೂಡ ಟ್ವೀಟ್ ಮಾಡಿದ್ರು. ಕೆಜಿಎಫ್, ಪುಷ್ಪ ಹಾಗೂ RRR ಸಿನಿಮಾಗಳು ಹಿಂದಿ ಬೆಲ್ಟ್ನಲ್ಲಿ ಉತ್ತಮ ಪ್ರದರ್ಶನ ಕಂಡಿವೆ. ಕಲೆಯನ್ನ ಭಾಷಾ ನೆಲೆಯಲ್ಲಿ ನೋಡಬೇಡಿ ಅಂತ ಕೌಂಟರ್ ಕೊಟ್ಟರು ನಟಿ ರಮ್ಯಾ. ಬಾಲಿವುಡ್ ನಟ ಅಜಯ್ ದೇವ್ಗನ್ಗೆ ಸ್ಯಾಂಡಲ್ವುಡ್ ತಾರೆಯರು ಟ್ವೀಟ್ ಮೂಲಕ ಟಾಂಗ್ ಕೊಟ್ಟಿದ್ದಾರೆ. ಸತೀಶ್ ನೀನಾಸಂ ajay devgn ಅವರಿಗೆ ಟ್ವೀಟ್ ಮೂಲಕ ಕುಟುಕಿದ್ರು. ಹತ್ತಾರು ವರ್ಷಗಳಿಂದ ನಿಮ್ಮ ಹಿಂದಿ ಸಿನಿಮಾಗಳು ಕನ್ನಡ ನೆಲದಲ್ಲಿ ಹಣ ಮಾಡಿವೆ. ಈಗಷ್ಟೇ ನಮ್ಮ ಕನ್ನಡ ಸಿನಿಮಾಗಳು ಅಲ್ಲಿ ಕಾಲಿಟ್ಟಿವೆ. ನಮ್ಮಂತೆ ನೀವು ನಮ್ಮನ್ನ, ನಮ್ಮ ಭಾಷೆಯನ್ನ ಗೌರವಿಸಿ. ಹಿಂದಿ ಅಂದಿಗೂ ಎಂದಿಗೂ ನಮ್ಮ ರಾಷ್ಟ್ರ ಭಾಷೆಯಲ್ಲ ಅಂತ ಕೌಂಟರ್ ಕೊಟ್ಟಿದ್ದಾರೆ. ಇನ್ನು ನಟಿ ಮೇಘನಾ ಗಾಂವ್ಕರ್, ಸಿಂಪಲ್ ಸುನಿ, ಶ್ರೀನಗರ ಕಿಟ್ಟಿ, ಅಹಿಂಸಾ ಚೇತನ್, ರಾಮ್ ಗೋಪಾಲ್ ವರ್ಮಾ ಕೂಡ ಟ್ವೀಟ್ ಮಾಡಿ ದೇವಗನ್ ವಿರುದ್ಧ ಕೆಂಡಕಾರಿದ್ದಾರೆ. ಪೆಟ್ರೋಲ್ ಡೀಸೆಲ್ ದರ ಗಗನಕ್ಕೇರ್ತಾ ಇದೆ. ಜನ ಹೋಗು ಬಂದು ಕೇಂದ್ರ ಸರ್ಕಾರದ ಕಡೆ ಬೊಟ್ಟು ಮಾಡ್ತಿದ್ದಾರೆ. ಪ್ರಧಾನಿ ಮೋದಿ ವಿಪಕ್ಷಗಳ ಕಡೆ ಬೊಟ್ಟು ಮಾಡಿದ್ದಾರೆ. ರಾಜಕೀಯ ಹಗ್ಗಜಗ್ಗಾಟದ ಮಧ್ಯೆ ಕರ್ನಾಟಕದಲ್ಲಿ ತೈಲ ಬೆಲೆ ಇಳಿಕೆ ಬಗ್ಗೆ ಸಿಎಂ ಬಸವರಾಜ ಬೊಮ್ಮಾಯಿ ಸೂಚನೆ ಕೊಟ್ಟಿದ್ದಾರೆ. ಕರ್ನಾಟಕದಲ್ಲಿ ಪೆಟ್ರೋಲ್ ಡೀಸೆಲ್ ಬೆಲೆ ಇಳಿಕೆ ಆಗುತ್ತೆ, ಆದರೆ ಯಾವಾಗ ಅಂತ ಗೊತ್ತಿಲ್ಲ. ಇತ್ತೀಚೆಗೆ ನಡೆದಂಥ ಪಂಚರಾಜ್ಯ ಚುನಾವಣೆಗೂ ಮುನ್ನ ಪೆಟ್ರೋಲ್ ಡೀಸೆಲ್ ಬೆಲೆಯನ್ನ ಇಳಿಕೆ ಮಾಡಿದ್ರು. ಈ ವರ್ಷ ಮುಂದಿನ ವರ್ಷದಲ್ಲೂ ಕೂಡ ಕರ್ನಾಟಕ ಸೇರಿ ಹಲವು ರಾಷ್ಟ್ರಗಳ ಹಲವು ರಾಜ್ಯಗಳ ಚುನಾವಣೆ ಇದೆ. ಎಲೆಕ್ಷನ್ಗೋಸ್ಕರನಾದರೂ ತೈಲ ಬೆಲೆ ಇಳಿಸಬಹುದು ಎಂಬ ಲೆಕ್ಕಾಚಾರ ಇದೆ. ಹಾಗಾಗಿನೇ ಸಿಎಂ ಬಸವರಾಜ ಬೊಮ್ಮಾಯಿಯವರು ಪರಿಶೀಲನೆ ಮಾಡ್ತೀವಿ ಎಂದಿದ್ದಾರೆ. ದೇಶದಲ್ಲಿ ಕೊರೋನಾ ನಾಲ್ಕನೇ ಅಲೆ ಮತ್ತೆ ಬರ್ತಾ ಇದೆ. ಮೇ ಮೊದಲ ವಾರದ ಬಳಿಕ ಕೋವಿಡ್ ಸೋಂಕು ಮಿತಿಮೀರುತ್ತೆ ಅಂತ ತಜ್ಞರು ಹೇಳಿದ್ದಾರೆ. ಎಲ್ಲ ರಾಜ್ಯಗಳ ಸಿಎಂಗಳ ಜೊತೆ ಪ್ರಧಾನಿ ಮೋದಿ ವಿಡಿಯೋ ಕಾನ್ಫರೆನ್ಸ್ ಸಭೆ ಮಾಡಿದ್ರು. ನಾಲ್ಕನೇ ಅಲೆ ತಡೆಗೆ 3T ಸೂತ್ರ ಪಾಲಿಸೋದಕ್ಕೆ ಸೂಚನೆ ಕೊಟ್ಟಿದ್ದಾರೆ. ಭಾರತ ಕೊರೋನಾವನ್ನ ಉತ್ತಮವಾಗಿ ನಿರ್ವಹಿಸ್ತಾ ಇದೆ, ಆದರೂ ಸೋಂಕು ಏರ್ತಾ ಇದೆ. ಮುಂಬರುವ ಸವಾಲುಗಳನ್ನ ಎಲ್ಲರೂ ಕೂಡ ಒಟ್ಟಾಗಿ ಎದುರಿಸಬೇಕು, ಜನರಿಗೆ ಅಗತ್ಯ ಮುನ್ನೆಚ್ಚರಿಕೆ ವಹಿಸಬೇಕು ಅಂತ ಸಲಹೆ ಕೊಟ್ಟರು. ಲಸಿಕೆ ಪಡೆಯದವರಿಗೆ ಲಸಿಕೆ ವಿತರಿಸಿ, ಟೆಸ್ಟಿಂಗ್, ಟ್ರ್ಯಾಕಿಂಗ್ ಹಾಗೂ ಟ್ರೀಟ್ಮೆಂಟ್ಗೆ ಒತ್ತಾಯ ಒತ್ತು ನೀಡಿ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿಗಳ ಸೂಚನೆ ಬೆನ್ನಲ್ಲೇ ರಾಜ್ಯದಲ್ಲಿ ಕೋವಿಡ್ ತಡೆಗೆ ಸರ್ಕಾರ ಮತ್ತಷ್ಟು ನಿಯಮಗಳನ್ನು ಜಾರಿ ಮಾಡ್ತಾ ಇದೆ. ಇನ್ನೊಂದು ಕಡೆ ಮತ್ತೆ 50-50 ರೂಲ್ಸ್ ಹಾಕಬೇಡಿ ಅಂತ ಹೋಟೆಲ್ ಮಾಲೀಕರ ಸಂಘ ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ.
साथियों, तीसरी लहर के दौरान हमने हर दिन 3 लाख से ज्यादा केसेस देखे हैं। हमारे सभी राज्यों ने इन केसेस को हैंडल भी किया और बाकी सामाजिक आर्थिक गतिविधियों को भी गति दी। यही बैलेंस आगे भी हमारी स्ट्रेटेजी का हिस्सा रहना चाहिए। साथियों।
ರಾಜ್ಯದಲ್ಲಿ ಕೊರೋನಾ ನಾಲ್ಕನೇ ಅಲೆ ಭೀತಿಯ ಬೆನ್ನಲ್ಲೇ ಪಾಸಿಟಿವ್ ಕೇಸ್ಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಇದೆ. ನಿನ್ನೆ ಒಂದೇ ದಿನ 126 ಕೇಸ್ ಆಯಿತು. ಆತಂಕದ ವಿಷಯ ಅಂದ್ರೆ ಬೆಂಗಳೂರಿನಲ್ಲಿ 114 ಕೇಸ್ ದಾಖಲಾಗಿರೋದು. ಸಮಾಧಾನಕರ ವಿಷಯ ಅಂದ್ರೆ ಕೊರೋನಾದಿಂದ ಯಾವುದೇ ಸಾವು ವರದಿಯಾಗಿಲ್ಲ ಅನ್ನೋದು. ಕೊರೋನಾ ಸೋಂಕಿಗೆ ತುತ್ತಾಗಿದ್ದ 99 ಮಂದಿ ಗುಣಮುಖರಾಗಿದ್ದಾರೆ. ರಾಜ್ಯದ ಒಟ್ಟು 1.16ರಷ್ಟಿದೆ ಪಾಸಿಟಿವಿಟಿ ರೇಟ್. ಕೊರೋನಾ ಸಂಖ್ಯೆ ಹೆಚ್ಚಾದರೆ ಕೊರೋನಾ ನಿಯಂತ್ರಣಕ್ಕೆ ತಕ್ಷಣವೇ ಟಫ್ ರೂಲ್ಸ್ ಜಾರಿ ಮಾಡೋದು ಅನಿವಾರ್ಯ ಅಂತ ಬೀದರ್ನಲ್ಲಿ ಸಚಿವ ಹಾಲಪ್ಪ ಆಚಾರ್ ಟಫ್ ರೂಲ್ಸ್ ಸುಳಿವು ಕೊಟ್ಟಿದ್ದಾರೆ. ಪ್ರಗತಿ ಪರಿಶೀಲನಾ ಸಭೆ ಬಳಿಕ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಮಾತಾಡಿದ್ರು ಹಾಲಪ್ಪ ಆಚಾರ್ ಅವರು. ಜನರ ಜೀವ ರಕ್ಷಣೆ ಮಾಡೋದು ನಮ್ಮ ಜವಾಬ್ದಾರಿ. ಆ ಜವಾಬ್ದಾರಿ ನಿರ್ವಹಿಸುವ ಸಮಯದಲ್ಲಿ ಅನಿವಾರ್ಯತೆ ಬಂದರೆ ಟಫ್ ರೂಲ್ಸ್ ಜಾರಿ ಮಾಡ್ತೀವಿ. ಸರ್ಕಾರ ಪ್ರಾಥಮಿಕ ಹಂತವಾಗಿ ಮಾಸ್ಕ್ ಕಡ್ಡಾಯ ಮಾಡಿ ಆದೇಶ ಮಾಡಿದೆ. ಸೋಂಕು ಹೆಚ್ಚಾದರೆ ಟಫ್ ರೂಲ್ಸ್ ಜಾರಿ ಮಾಡ್ತೀವಿ ಅಂದರು ಸಚಿವರು. ದೇಶದ ಹಲವು ಕಡೆ ಕೋವಿಡ್ ಪ್ರಕರಣಗಳು ಹೆಚ್ಚಾಗ್ತಿರೋ ಹಿನ್ನೆಲೆಯಲ್ಲಿ ಕೇರಳ ಸರ್ಕಾರ ಮಾಸ್ಕ್ ಕಡ್ಡಾಯ ನಿಯಮವನ್ನು ಮತ್ತೆ ಜಾರಿಗೊಳಿಸಿದೆ. ಈ ನಿಯಮವನ್ನು ಉಲ್ಲಂಘಿಸಿದವರಿಗೆ ವಿಪತ್ತು ನಿರ್ವಹಣೆ ಕಾಯ್ದೆಯಡಿ ಶಿಕ್ಷೆ ವಿಧಿಸಲಾಗುವುದು ಅಂತ ತಿಳಿಸಿದೆ. ಇತ್ತೀಚೆಗಷ್ಟೇ ಕೇರಳ ಕೋವಿಡ್ ನಿರ್ಬಂಧಗಳನ್ನು ತೆರವುಗೊಳಿಸಿತ್ತು. ದೇಶದಲ್ಲಿ ಸದ್ಯದ ಕೋವಿಡ್ ಪರಿಸ್ಥಿತಿ ಅವಲೋಕಿಸಿ ಎಲ್ಲ ಸಾರ್ವಜನಿಕ ಸ್ಥಳಗಳಲ್ಲಿ ಮತ್ತು ಕೆಲಸ ನಿರ್ವಹಿಸುವ ಸ್ಥಳಗಳಲ್ಲಿ ಮಾಸ್ಕ್ ಧರಿಸೋದು ಕಡ್ಡಾಯಗೊಳಿಸಿದೆ. ಪಿಎಸ್ಐ ಪರೀಕ್ಷೆಯಲ್ಲಿ ಅಕ್ರಮ ಹೇಗೆ ನಡೀತಿತ್ತು ಎಂಬ ಸ್ಫೋಟಕ ಅಂಶ ಹೊರಬಿದ್ದಿದೆ. ಪರೀಕ್ಷೆಗೆ ಮೊದಲು ಬ್ಲೂಟೂತ್ ಅನ್ನು ಹೇಗೆ ಬಳಸಬೇಕು ಅಂತ RD Patil ತರಬೇತಿ ಕೊಡ್ತಿದ್ದಂತೆ. ಅದೇ ಫೋನ್ನಿಂದ ಕರೆ ಮಾಡಿ ಕಿಂಗ್ ಪಿನ್ಗಳು ಉತ್ತರ ಹೇಳ್ತಿದ್ರು ಎಂಬ ಸ್ಫೋಟಕ ಅಂಶ ಬಯಲಾಗಿದೆ. ಎಕ್ಸಾಮ್ನಲ್ಲಿ ಬ್ಲೂಟೂತ್ ಬಳಸ್ತಿದ್ದ ರಹಸ್ಯಗಳು ಹೊರಗೆ ಬರ್ತಾ ಇದೆ. ಇನ್ನೊಂದು ಕಡೆ ಪೊಲೀಸ್ ನೇಮಕಾತಿ ವಿಭಾಗದ ADGP ಆಗಿದ್ದ ಅಮೃತ್ ಪಾಲ್ರನ್ನ ಸರ್ಕಾರ ಆಂತರಿಕ ಭದ್ರತಾ ದಳಕ್ಕೆ ಎತ್ತಂಗಡಿ ಮಾಡಿದೆ. ಅಮೃತ್ ಪಾಲ್ ಜಾಗಕ್ಕೆ R ಹಿತೇಂದ್ರಗೆ ಹೊಣೆ ಕೊಟ್ಟಿದ್ದಾರೆ. ಇವೆಲ್ಲದರ ಮಧ್ಯೆ ಹಗರಣದ ಮಹಾನಾಯಕಿ ದಿವ್ಯಾ ಹಾಗರಗಿ ಬಿಜೆಪಿ ಮತ್ತು ಕಾಂಗ್ರೆಸ್ ನಾಯಕರ ಜೊತೆಗಿರುವ ಫೋಟೋಗಳು ವೈರಲ್ ಆಗ್ತಾ ಇದೆ. ಯಡಿಯೂರಪ್ಪನವರು, ಶ್ರೀರಾಮುಲು, ಈಶ್ವರ್ ಖಂಡ್ರೆ ಸೇರಿದಂತೆ ಅನೇಕ ನಾಯಕರ ಜೊತೆಗಿನ ಫೋಟೋಗಳನ್ನು ಹಾಕಿ ಬಿಜೆಪಿ ಕಾಂಗ್ರೆಸ್ ಮಧ್ಯೆ ರಾಜಕೀಯ ವಾರ್ ಕೂಡ ನಡೀತಾ ಇದೆ. ಹಳೆ ಹುಬ್ಬಳ್ಳಿ ಗಲಭೆ ಪ್ರಕರಣ ಸಂಬಂಧ ಆರೋಪಿ ವಸೀಂನನ್ನ ನ್ಯಾಯಾಂಗ ಬಂಧನಕ್ಕೆ ನೀಡಿದ ನಂತರ ಕೋರ್ಟ್ ಮತ್ತಿಬ್ಬರ ಆರೋಪಿಗಳನ್ನ ಪೊಲೀಸ್ ಕಸ್ಟಡಿ ಕೊಟ್ಟಿದೆ. AIMIM ಪಾಲಿಕೆ ಸದಸ್ಯ ನಜೀರ್ ಅಹಮದ್ ಹೊನ್ನಾಳ ಹಾಗೂ ಮೊಹಮ್ಮದ್ ಆರಿಫ್ ನಾಗರಾಳನ್ನ ಹೆಚ್ಚಿನ ವಿಚಾರಣೆಗೆ 5 ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ಕೊಡಲಾಗಿದೆ. ಹಾಸನದಲ್ಲಿ ಜೆಡಿಎಸ್ ವತಿಯಿಂದ ಇಫ್ತಾರ್ ಕೂಟವನ್ನು ಏರ್ಪಡಿಸಲಾಗಿತ್ತು. ಇದರಲ್ಲಿ ಭಾಗಿಯಾಗಿದ್ದ ಮಾಜಿ ಸಚಿವ ರೋಷನ್ ಬೇಗ್ ಹುಬ್ಬಳ್ಳಿ ಘಟನೆ ಬಗ್ಗೆ ಬೇಸರ ವ್ಯಕ್ತಪಡಿಸಿದರು. ನಮ್ಮ ಸಮಾಜದ ಯುವಕರಲ್ಲಿ ಮನವಿ ಮಾಡ್ತೀನಿ, ಸೋಷಿಯಲ್ ಮೀಡಿಯಾದಲ್ಲಿ ಬರುವ ಪೋಸ್ಟ್ಗಳಿಗೆ ಬೆಲೆ ಕೊಡಬೇಡಿ. ನಿಮ್ಮನ್ನು ಕೆಣಕೋದಕ್ಕೆ, ರೇಗಿಸೋದಕ್ಕೆ ಪೋಸ್ಟ್ ಹಾಕ್ತಾರೆ, ಅದನ್ನು ಡಿಲೀಟ್ ಮಾಡಿ, ಇಗ್ನೋರ್ ಮಾಡಿ. ರಂಜಾನ್ ತಿಂಗಳಿನಲ್ಲಿ ತಾಳ್ಮೆ ಇರಬೇಕು. ಕುರಾನ್ನಲ್ಲೂ ಕೂಡ ಅದನ್ನೇ ಹೇಳಿದ್ದಾರೆ. ನಾವು ಕೂಡ ಜನರಿಗೆ ಮುಖ ತೋರಿಸ್ಬೇಕು, ದಯವಿಟ್ಟು ಇದನ್ನೆಲ್ಲ ಬಿಡಿ ಅಂತ ಮನವಿ ಮಾಡಿದ್ರು. ಜೆಡಿಎಸ್ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ Zafrullah Khan ಕೂಡ ಮಾತನಾಡಿದ್ರು. ನಾವೇ ಕಿತ್ತಾಡುವಂತೆ ಕೆಲವರು ತರಲೆಗಳು ಹೇಳ್ತಾರೆ, ಅದಕ್ಕೆ ಗಮನ ಕೊಡಬಾರ್ದು, ಮಾನವೀಯತೆ ಮನುಷ್ಯತ್ವ ಕಳ್ಕೊಳ್ಬಾರ್ದು, ಬನ್ನಿ ಎಲ್ಲರೂ ಕೂಡಿ ಬಾಳಿ ದೇಶ ಕಟ್ಟೋಣ ಅಂತ ಕರೆ ಕೊಟ್ಟರು.
ಇಡೀ ಯಾವುದೋ ಒಂದು ಪೋಸ್ಟ್ ಬಂದರೆ, ಯಾವುದೋ ಸೋಷಿಯಲ್ ಮೀಡಿಯಾನಲ್ಲಿ ಯಾರೋ ಒಂದು ಸುಮ್ಮನೆ ನಿಮಗೆ ರೇಗ್ಸೋಕ್ಕೆ, ನಿಮಗೆ ಕನೆಕ್ಟ್ ಮಾಡೋಕ್ಕೆ, ನಿಮಗೆ ಒಂದು ಪೋಸ್ಟ್ ಅಂತೆ ಸೋಷಿಯಲ್ ಮೀಡಿಯಾನಲ್ಲಿ ಏನೋ, ಅದಕ್ಕೆಲ್ಲ ಬೆಲೆ ಕೊಡಬೇಡ್ರಿ. ದಯವಿಟ್ಟು ಇಗ್ನೋರ್ ಮಾಡಿ, ದಯವಿಟ್ಟು ಡೆಲೀಟ್ ಮಾಡಿ. ಅದು ಸುಮ್ಮನೆ ನೀವೆಲ್ಲ ಫಾರ್ವರ್ಡ್ ಮಾಡೋದು, ದಿಢೀರಂತ ಎಲ್ಲೋ ಒಂದು ಕಡೆ ಸೇರಿಬಿಡೋದು, ಅಲ್ಲಿ ಹೋಗಿ ಇವ್ರಿಗೆ ಮುರ್ದಾಬಾದ್, ಇವ್ರಿಗೆ ಅವ್ರಿಗೆ ಮುರ್ದಾಬಾದ್ ಅಂತ ಹೇಳೋದು ಬೇಡ. ಹಿರಿಯರು ಯಾರಿದ್ದಾರೆ ಅವ್ರಿಗೆ ತಿಳಿಸ್ರಿ, ಅವರು ಪೊಲೀಸ್ಗೆ ಕಂಪ್ಲೇಂಟ್ ಮಾಡ್ತಾರೆ. ಕಾನೂನು ಕ್ರಮವಾಗಿ ಏನು ತಗೊಳ್ಬೇಕು, ಕಾನೂನು ಕ್ರಮವಾಗಿ ನಾವು ಆ್ಯಕ್ಷನ್ ತಗೊಳ್ತೀವಿ.
ಈ ಹುಬ್ಬಳ್ಳಿ ಗಲಭೆಗೆ ಮಾಜಿ ಸಿಎಂ ಸಿದ್ದರಾಮಯ್ಯನವರು ಕಾರಣ ಅಂತ ಆರೋಪಿಸಿರುವ ಬಿಜೆಪಿಯ ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ವಿರುದ್ಧ ಹಳೆ ಹುಬ್ಬಳ್ಳಿ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಲಾಗಿದೆ. ಕೆಪಿಸಿಸಿ ಮಾಧ್ಯಮ ವಿಶ್ಲೇಷಕ ದೇವವ್ಯಾಸ್ ಕೌಜಲಗಿ ದೂರು ದಾಖಲಿಸಿದ್ದಾರೆ. ಹಳೆ ಹುಬ್ಬಳ್ಳಿ ಗಲಭೆ ಪೀಡಿತ ಪ್ರದೇಶಕ್ಕೆ ಭೇಟಿ ನೀಡಿದ ವೇಳೆ ನಳಿನ್ ಕುಮಾರ್ ಕಟೀಲ್ ಆಧಾರರಹಿತ ಆರೋಪ ಮಾಡಿದ್ದಾರೆ. ಆ ಮೂಲಕ ಸಿದ್ದರಾಮಯ್ಯನವರು ಅವರ ಕುರಿತು ಸಾರ್ವಜನಿಕರಲ್ಲಿ ತಪ್ಪು ಕಲ್ಪನೆ ಮೂಡಿಸುತ್ತಿದ್ದಾರೆ ಅಂತ ಕಿಡಿಕಾರಿದ್ದಾರೆ. ಏಪ್ರಿಲ್ 26ನೇ ತಾರೀಕು ಹಳೆ ಹುಬ್ಬಳ್ಳಿಗೆ ಭೇಟಿ ನೀಡಿದ ವೇಳೆ ಹೇಳಿಕೆ ನೀಡಿದ್ದ ಕಟೀಲ್, ಸಿದ್ದರಾಮಯ್ಯ ಸಿಎಂ ಆಗಿದ್ದಾಗ ಅತಿ ಹೆಚ್ಚು ಗಲಭೆಗಳಾಗ್ತಾ ಇದ್ವು, ಹುಬ್ಬಳ್ಳಿ ಗಲಭೆಗೂ ಅವರೇ ಪ್ರೇರಣೆ ಅಂತ ನಳಿನ್ ಕುಮಾರ್ ಕಟೀಲ್ ಆರೋಪಿಸಿದ್ರು. ತಮ್ಮ ಆರೋಪಕ್ಕೆ ಸಾಕ್ಷಿ ಪುರಾವೆ ಒದಗಿಸಬೇಕು, ಇಲ್ಲದೇ ಇದ್ರೆ ಕೂಡಲೇ ಕಟೀಲ್ಗೆ ನೋಟಿಸ್ ನೀಡಬೇಕು ಅಂತ ಕೌಜಲಗಿ ಆಗ್ರಹಿಸಿದ್ದಾರೆ. ಮಂಡ್ಯ ಸಂಸದೆ ಸುಮಲತಾ ಅಂಬರೀಶ್ ಬಿಜೆಪಿ ಸೇರೋದು ಹೆಚ್ಚು ಕಮ್ಮಿ ಫೈನಲ್ ಆಗಿದೆ. ಮಂಗಳವಾರ ಸಿಎಂ ಜೊತೆ ಸುಮಲತಾ ಅವರು ಮಾತುಕತೆ ನಡೆಸಿದ್ರು. ಇದರ ಬೆನ್ನಲ್ಲೇ ಮಂಡ್ಯದಲ್ಲಿ ನಿನ್ನೆ ಸಚಿವ ಗೋಪಾಲಯ್ಯ ಬಿಜೆಪಿ ಮುಖಂಡರ ಜೊತೆ ಸಭೆ ಮಾಡಿ ಮೇ 15ಕ್ಕೆ ಬೃಹತ್ ಸಮಾವೇಶ ನಡೆಸೋದಾಗಿ ಹೇಳಿದ್ದಾರೆ. ಇವತ್ತು ಸುಮಲತಾ ಅವರು ಕೂಡ ಬೆಂಬಲಿಗರ ಸಭೆ ಕರೆದಿದ್ದಾರೆ. ಮಂಡ್ಯದಲ್ಲಿ ರಾಜಕೀಯ ಚಟುವಟಿಕೆಗಳು ಗರಿಗೆದರಿವೆ. ವಿಪಕ್ಷ ನಾಯಕ ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮಾಜಿ ಸಿಎಂ HD ಕುಮಾರಸ್ವಾಮಿಯವರು ತುಮಕೂರಲ್ಲಿ ಮಗ್ಗದೊಮ್ಮೆ ಟಾಂಗ್ ಕೊಟ್ಟಿದ್ದಾರೆ. ಮೈಸೂರು ಭಾಗದಲ್ಲಿ ಜೆಡಿಎಸ್ ಒಂದು ಸ್ಥಾನ ಗೆಲ್ಲಲ್ಲ ಎಂದಿದ್ದ ಸಿದ್ದರಾಮಯ್ಯನವರಿಗೆ ಸಿದ್ದರಾಮಯ್ಯ ತಾನೂ ಮೊದಲು ಗೆಲ್ತಾರಾ ಅನ್ನೋದನ್ನ ನೋಡ್ಕೊಳ್ಳಿ. ಮೈಸೂರು ಭಾಗದಲ್ಲಿ ಕಳೆದ ಬಾರಿ ಏನಾಗಿದೆ ಅವ್ರಿಗೆ ಗೊತ್ತಲ್ವಾ? ಅವರು ಇನ್ನೂ ಕೂಡ ಕ್ಷೇತ್ರದಲ್ಲಿ ಹುಡುಕಾಟದಲ್ಲಿದ್ದಾರೆ. 5 ವರ್ಷ ಮುಖ್ಯಮಂತ್ರಿಯಾಗಿ ಯಾವ ಕ್ಷೇತ್ರದಲ್ಲಿ ನಿಲ್ಲಬೇಕು ಅನ್ನೋದು ತೀರ್ಮಾನ ಮಾಡಿಕೊಂಡಿಲ್ಲ. ನಮ್ಮ ಪಕ್ಷದ ಬಗ್ಗೆ ಒಂದು ಸೀಟ್ ಗೆಲ್ಲಲ್ಲ ಅನ್ನೋದು ರಾಜಕೀಯವಾಗಿ ಏನೇನೂ ತಿಳುವಳಿಕೆ ಇಲ್ಲದ ವ್ಯಕ್ತಿ ಹೇಳುವಂಥ ಮಾತು. ಅವರು ಕೊನೆಯವರೆಗೂ ಕ್ಷೇತ್ರವನ್ನ ಸೀಕ್ರೆಟ್ ಆಗಿ ಇಟ್ಕೊಂಡು ಚುನಾವಣೆ ಮಾಡಲಿ ಅಂತ ವಾಗ್ದಾಳಿ ನಡೆಸಿದ್ದಾರೆ.
ಇಲ್ಲ, ಅವ್ರಿಗೆ ಗೆಲ್ತಾರ ನೋಡ್ಕೊಳಕ್ ಹೇಳಿ. ಮೈಸೂರು ಭಾಗದಲ್ಲಿ ಕಳೆದ ಬಾರಿ ಏನಾಗಿದೆ ಅವರಿಗೆ, ಇನ್ನು ಸೀಟ್ ಹುಡ್ಕೊಂಡು ಕೂತಿದಾರಲ್ಲ. 5 ವರ್ಷ ಮುಖ್ಯಮಂತ್ರಿ ಆಗಿ ಯಾವ ಕ್ಷೇತ್ರದಲ್ಲಿ ನಿಲ್ಲಬೇಕು ಅನ್ನೋದೇ ಇನ್ನೂ ಅವ್ರು ತೀರ್ಮಾನ ಮಾಡ.
Revanna ಅವರಿಗೆ ಶಿಕ್ಷಣ ಅಂದ್ರೆ ಏನು ಅಂತ ಗೊತ್ತಿಲ್ಲ ಎಂಬ ಅಶ್ವಥ್ ನಾರಾಯಣ್ ಅವರ ಹೇಳಿಕೆ ವಿಚಾರಕ್ಕೆ HD Revanna ಅವರು ತಿರುಗೇಟು ಕೊಟ್ಟರು. ಸಚಿವರ ಬಗ್ಗೆ ನಮಗೆ ಗೌರವ ಇದೆ, ಅವ್ರು ಬಂದ ಕೂಡಲೇ ಉನ್ನತ ಶಿಕ್ಷಣದಲ್ಲಿ ಕ್ರಾಂತಿ ಮಾಡ್ತಾರೆ ಅನ್ಕೊಂಡಿದ್ದೆ. ನಾವು ಯಾವುದೇ ಶಿಕ್ಷಣ ಸಂಸ್ಥೆ ನಡೆಸ್ತಾ ಇಲ್ಲ. ಬಿಜೆಪಿ 5 ವರ್ಷ ಅಧಿಕಾರದಲ್ಲಿತ್ತು, ಹಾಸನಕ್ಕೆ ಒಂದು ಲ್ಯಾಬ್ ಕೊಟ್ಟಿದ್ದಾರಾ? ನೈತಿಕತೆ ಇದ್ರೆ ಹೇಳಿ, ನಾನು ಸಾಮಾನ್ಯ ರೈತನ ಮಗ ಅಂತ ಕಿಡಿಕಾರದ್ರು HD Revanna.
Ashwath ನಾರಾಯಣವರು higher education minister ಶಿಕ್ಷಣಕ್ಕೆ ಒಂದು ಕ್ರಾಂತಿ ಮಾಡ್ಬೋದು ಅಂತ ಮಾಡಿದರು. ನಾನು ನೊಂದು ಹೇಳ್ತಾ ಇದ್ದೀನಿ, ನಿಮಗೆ ಬಡವರ ಬಗ್ಗೆ ಮುಖ್ಯಮಂತ್ರಿಗಳಿಗೆ ಕಾಳಜಿ ಇದೆ. BJP ಸರ್ಕಾರ.
ಇವತ್ತು ಜೆಡಿಎಸ್ನ ಜನತಾ ಜಲಧಾರೆ ಹುಬ್ಬಳ್ಳಿಯಲ್ಲಿ ನಡೆಯುತ್ತೆ. ಜಲಧಾರೆ ಯಾತ್ರೆಗೆ ಮಾಜಿ ಮುಖ್ಯಮಂತ್ರಿ HD Kumaraswamy ಅವರು ಹುಬ್ಬಳ್ಳಿಗೆ ಆಗಮಿಸ್ತಾರೆ. ಬೆಳಗಾವಿಯ ಕಣಕುಂಬಿಯಿಂದ ಆರಂಭಗೊಂಡಿರುವಂತಹ ಜನತಾ ಜಲಧಾರೆ ಯಾತ್ರೆ ಇವತ್ತು ಹುಬ್ಬಳ್ಳಿಗೆ ತಲುಪುತ್ತೆ. 3000 ಮಠದ ಆವರಣದಲ್ಲಿ ಬಹಿರಂಗ ಸಮಾವೇಶ ಹಮ್ಮಿಕೊಂಡಿದ್ದಾರೆ. ಚಿತ್ರದುರ್ಗ ಜಿಲ್ಲೆ ಹೊಸದುರ್ಗ ಪಟ್ಟಣದ ಎಪಿಎಂಸಿ ಮಾರುಕಟ್ಟೆಯಲ್ಲಿ ರಾಗಿ ಮಾರಾಟ ನೋಂದಣಿಗೆ ರೈತರ ಮುತ್ತಿಗೆ ಹಾಕಿದ್ದಾರೆ. ಈ ವೇಳೆ ರೈತರ ನೂಕುನುಗ್ಗಲು ಚದುರಿಸೋದಕ್ಕೆ ಪೊಲೀಸರು ಲಘು ಲಾಠಿ ಬೀಸಿದರು. ಸರ್ಕಾರ ರಾಗಿ ಖರೀದಿ ನೋಂದಣಿಗೆ ಒಂದೇ ಒಂದಿನ ಅವಕಾಶ ನೀಡಿದ್ದ ಕಾರಣ ಸಾವಿರಾರು ರೈತರು ಖರೀದಿ ಕೇಂದ್ರಕ್ಕೆ ನುಗ್ಗಿದ್ದಾರೆ. ಈ ವೇಳೆ ಪೊಲೀಸರು ಲಾಠಿ ಬೀಸಿದರು. ಹಣ ಪಡೆದು ಪೊಲೀಸರು ಟೋಕನ್ ನೀಡಿದ್ದಾರೆ ಅಂತ ರೈತರು ಆರೋಪಿಸಿದರು. ಸರ್ಕಾರ ಮತ್ತು ಅಧಿಕಾರಿಗಳ ವಿರುದ್ಧ ಅನ್ನದಾತರು ಕಿಡಿಕಾರರು. ಟಾಟಾ ಒಡೆತನದ ಏರ್ ಇಂಡಿಯಾ ಏರ್ ಏಷ್ಯಾ ಇಂಡಿಯಾವನ್ನ ಸ್ವಾಧೀನಪಡಿಸಿಕೊಳ್ಳಲು ಯೋಜನೆ ಮಾಡಿದೆ. ಪ್ರಾಸ್ತಾವಿಕ ಒಪ್ಪಂದದ ಸ್ಪರ್ಧಾತ್ಮಕ ಆಯೋಗದ ಅನುಮತಿಯನ್ನ ಕೋರಿದೆ. ಏರ್ ಏಷ್ಯಾ ಇಂಡಿಯಾವು ಟಾಟಾ ಸನ್ಸ್ ಪ್ರೈವೇಟ್ ಲಿಮಿಟೆಡ್ನ ಬಹುಪಾಲು ಮಾಲೀಕತ್ವ ಮತ್ತು 83.67% ಷೇರುಗಳನ್ನು ಹೊಂದಿದೆ. ಉಳಿದ ಪಾಲು ಮಲೇಷ್ಯಾ ಏರ್ ಏಷ್ಯಾ ಗ್ರೂಪ್ನ ಭಾಗವಾಗಿದೆ. ದಿನಗೂಲಿ ಕೆಲಸ ಮಾಡಿ ಪೈಸಾ ಪೈಸಾ ಕೂಡಿಟ್ಟಿದ್ದ ಬಡವರಿಗೆ ಪೋಸ್ಟ್ ಮ್ಯಾನ್ ವಂಚನೆ ಮಾಡಿ ಎಸ್ಕೇಪ್ ಆಗಿದ್ದಾನೆ. ಚಿಕ್ಕಬಳ್ಳಾಪುರ ತಾಲೂಕಿನ ಕಂದವಾರ ಗ್ರಾಮದಲ್ಲಿ ಪ್ರತಿ ತಿಂಗಳು ಅಂಚೆ ಕಚೇರಿಯಲ್ಲಿ ಹಣ ಕಟ್ಟುತ್ತಿದ್ದ 30 ಜನರಿಗೆ ಪೋಸ್ಟ್ ಮ್ಯಾನ್ ಹಣ ಕೊಡದೆ ವಂಚಿಸಿದ್ದಾನೆ. 13 ಲಕ್ಷಕ್ಕೂ ಹೆಚ್ಚು ಹಣ ದುರುಪಯೋಗ ಮಾಡಿಕೊಂಡಿರೋ ಪೋಸ್ಟ್ ಮ್ಯಾನ್ ಎಸ್ಕೇಪ್ ಆಗಿದ್ದಾನೆ. ಪೋಸ್ಟ್ ಆಫೀಸ್ ಬಳಿ ಜನರು ಮುತ್ತಿಗೆ ಹಾಕಿದ್ದಾರೆ. ಬಾಗಲಕೋಟೆ ಜಿಲ್ಲೆ ರಾಮಥಾಳ ಗ್ರಾಮದ ಹತ್ರ ಮಲಪ್ರಭಾ ನದಿಯ ದಡದ ಹೊಲಕ್ಕೆ ಬೃಹತ್ ಮೊಸಳೆ ನುಗ್ತು. 6 ಅಡಿ ಉದ್ದದ ಮೊಸಳೆ ಕಂಡು ಗ್ರಾಮಸ್ಥರು ಆತಂಕಗೊಂಡರು. ರೈತರೇ ಬೃಹತ್ ಮೊಸಳೆಯನ್ನು ಕಟ್ಟಿ ಹಾಕುವಲ್ಲಿ ಯಶಸ್ವಿಯಾದರು. ಕೊಡಗು ಜಿಲ್ಲೆ ಕುಶಾಲನಗರ ಸಮೀಪದ ಮರಡಿಯೂರಿನಲ್ಲಿ ಕ್ರೀಡಾ ವಿದ್ಯಾರ್ಥಿ ಹೈನುಗಾರಿಕೆಯಲ್ಲಿ ಸಾಧನೆ ಮಾಡಿದ್ದಾನೆ. ಮಡಿಕೇರಿಯ ಕ್ರೀಡಾ ವಸತಿ ಶಾಲೆಯಲ್ಲಿ 6ನೇ ತರಗತಿ ವ್ಯಾಸಂಗ ಮಾಡುತ್ತಿರೋ ದಿಗಂತ್ ಕೋಳಿ ಸಾಕಾಣಿಕೆಯಲ್ಲಿ ಯಶಸ್ವಿಯಾಗಿದ್ದಾನೆ. ದಿಗಂತ್ಗೆ ಕೋಳಿ ಸಾಕಣೆಯಲ್ಲಿ ಆಸಕ್ತಿ ಬರ್ತಾ ಇದ್ದಂತೆ ತಮ್ಮ ತಂದೆ ಜೊತೆ ಹೋಗಿ ನಾಟಿ ಕೋಳಿ ಜೊತೆಗೆ ಕಳಕನಾಥ, ಫೈಟರ್ ಮತ್ತು ಟರ್ಕಿ ಕೋಳಿಗಳನ್ನು ಕೊಂಡು ಸಾಕಣೆ ಮಾಡಿದ್ದಾನೆ.
ರಾಘವೇಂದ್ರ ರಾಜ್ಕುಮಾರ್ ಅವರ ಕಿರಿಯ ಪುತ್ರ ಯುವ ರಾಜ್ಕುಮಾರ್ ಮೊದಲ ಸಿನಿಮಾ ಅನೌನ್ಸ್ ಆಯಿತು. ಯುವರಾಜ್ ಹೊಸ ಸಿನಿಮಾವನ್ನ ಹೊಂಬಾಳೆ ಫಿಲ್ಮ್ಸ್ ಅನೌನ್ಸ್ ಮಾಡ್ತು. ವಿಶೇಷ ಅಂದ್ರೆ ಯುವನ್ಗೋಸ್ಕರ ಮಾಡ್ತಿದ್ದ ಕಥೆಯನ್ನ ಮೊದಲು ಅಪ್ಪುಗಾಗಿಯೇ ರೆಡಿ ಮಾಡಲಾಗಿತ್ತು. ಆದರೆ ಅಪ್ಪು ದೂರ ಆದ ಹಿನ್ನೆಲೆಯಲ್ಲಿ ಅದೇ ಕಥೆಯನ್ನ ಸಿನಿಮಾದಲ್ಲಿ ಯುವ ರಾಜ್ಕುಮಾರ್ ಅವರಿಗೆ ಮೊದಲ ಬಾರಿ ಮಾಡ್ತಿದ್ದಾರೆ, ಬಣ್ಣ ಹಚ್ತಿದ್ದಾರೆ ಈ ಸಿನಿಮಾಗೆ. ಸಂತೋಷ್ ಆನಂದರಾಮ್ ಈ ಸಿನಿಮಾಗೆ ಆಕ್ಷನ್ ಕಟ್ ಹೇಳ್ತಿದ್ದಾರೆ. ಈ ಸಿನಿಮಾಗೆ ಮಯೂರ ಇಲ್ಲವೇ my name is Raj title ಇಡಬಹುದು ಅನ್ನಲಾಗ್ತಾ ಇದೆ. ಜೂನ್ ಇಲ್ಲವೇ ಜುಲೈನಲ್ಲಿ ಶೂಟಿಂಗ್ ಶುರುವಾಗುತ್ತೆ. ಮೊಬೈಲ್ ಮತ್ತು ಇಂಟರ್ನೆಟ್ನಿಂದ ಏನೆಲ್ಲ ಅನಾಹುತಗಳು ಸಂಭವಿಸುತ್ತೆ ಎಂಬ ಕಥೆಯುಳ್ಳ ಟಕ್ಕರ್ ಚಿತ್ರ ರಿಲೀಸ್ಗೆ ರೆಡಿಯಾಯಿತು. ಸಂಚಾರಿ ದೂರವಾಣಿಯನ್ನ ಆದಷ್ಟು ಎಚ್ಚರಿಕೆಯಿಂದ ಬಳಸಬೇಕು ಹಾಗೂ ಇದನ್ನ ಹೇಗೆ ತಡಿಬಹುದು ಎಂಬ ಸಂದೇಶ ಈ ಚಿತ್ರದ ಮೂಲಕ ಹೇಳುವ ಪ್ರಯತ್ನ ಮಾಡುತ್ತಿದ್ದಾರೆ. ಈ ಚಿತ್ರ ಎಲ್ಲ ಕಡೆ ಕೆಲಸ ಮುಗಿಸಿ ಪ್ರೇಕ್ಷಕರಿಗೆ ದರ್ಶನ ಕೊಡೋದಕ್ಕೆ ಸಿದ್ಧವಾಗಿದೆ. ಚಿತ್ರತಂಡ ಟ್ರೇಲರ್ ಲಾಂಚ್ ಮಾಡಿದ್ದಾರೆ. ಇಲ್ಲಿಗೆ ಮುಂಜಾನೆ 30 ನಿಮಿಷಗಳ 30 ಸುದ್ದಿ ಮುಗಿಸಿ ನಾನು ಹೋಗಿ ಬರ್ತೀನಿ, ಮತ್ತೆ ಸಿಗ್ತೀನಿ ಮುಂದಿನ ಸುದ್ದಿಗಳಲ್ಲಿ. ಆದರೆ ಪಕ್ಕಾ ನ್ಯೂಸ್ಗೆ ನೀವು ಯಾವಾಗಲೂ ನೋಡ್ತಾ ಇರಿ news 18 Kannada. ಜಾಲ ನಮ್ಮದು, ಬಲ ನಿಮ್ಮದು.